ಎಲ್ರಿಗೂ ನಮಸ್ಕಾರ. ದಿನಾಂಕ 14/9/2024ರಂದು ರಾಷ್ಟ್ರೀಯ ಲೋಕ ಅದಾಲತನ್ನು ಗಂಗಾವತಿಯಲ್ಲಿ ನಾವು ಇಟ್ಕೊಂಡಿದ್ದೇವೆ. ನಮ್ಮ ಈ ಗಂಗಾವತಿ ಕೋರ್ಟ್ ಕಾಂಪ್ಲೆಕ್ಸ್ನಲ್ಲಿ ಸುಮಾರು ಈಗ ಸುಮಾರು 8801 ಕೇಸ್ಗಳು, ಪ್ರಕರಣಗಳು ಬಾಕಿ ಇದೆ, ಇತ್ಯರ್ಥಕ್ಕಾಗಿ ಬಾಕಿ ಇದೆ. ಅಡಿಷನಲ್ ಡಿಸ್ಟ್ರಿಕ್ಟ್ ಜಡ್ಜ್ ಕೋರ್ಟಲ್ಲಿ ಇನ್ನೂ 822 ಪ್ರಕರಣಗಳು, ಸೀನಿಯರ್ ಸಿವಿಲ್ ಜಡ್ಜ್ ಕೋರ್ಟಲ್ಲಿ 2491 ಪ್ರಕರಣಗಳು, ಪ್ರಿನ್ಸಿಪಲ್ ಸಿವಿಲ್ ಜಡ್ಜ್ ಕೋರ್ಟಲ್ಲಿ 2934 ಪ್ರಕರಣಗಳು, ಅಡಿಷನಲ್ ಸಿವಿಲ್ ಜಡ್ಜ್ ಕೋರ್ಟಲ್ಲಿ 2554 ಪ್ರಕರಣಗಳು ಇನ್ನು ಇತ್ಯರ್ಥಕ್ಕಾಗಿ ಬಾಕಿ ಇದೆ. ಇದರಲ್ಲಿ ಈ ಕೇಸ್ಗಳಲ್ಲಿ ನಾವು ಒಂದು ಎರಡೂವರೆ ಕೇಸ್ಗಳಷ್ಟು, 2500 ಕೇಸ್ಗಳ ಪ್ರಕರಣಗಳನ್ನು ಈ ಲೋಕ ಅದಾಲತಲ್ಲಿ ರಾಜಿ ಮಾಡ್ಬೇಕಂತೇಳಿ ನಾವು ಗುರಿಯನ್ನು ಇಟ್ಕೊಂಡಿದ್ದೇವೆ.
2,000.
ಮತ್ತು ಈಗಾಗಲೇ ಸುಮಾರು ಹಲವಾರು ಕೇಸ್ಗಳನ್ನು ನಾವೀಗ ಈ ಲೋಕ ಅದಾಲತ್ ಈಗಾಗಲೇ ರೆಫರ್ ಮಾಡಿದ್ದೇವೆ. ಅದನ್ನೆಲ್ಲ ತಗೊಂಡು ಈಗ ಈ ಸರಿ ಕಳೆದ ಲೋಕ ಅದಾಲತ್ಗಿಂತ ಈ ಸಾರಿ ಹೆಚ್ಚು ಪ್ರಕರಣಗಳನ್ನು ಇತ್ಯರ್ಥ ಮಾಡ್ಬೇಕಂತೇಳಿ ನಾವು ಗುರಿ ಹೊಂದಿದ್ದೇವೆ. ನಿಮ್ಮ ಮುಖಾಂತರ ಪ್ರತಿಯೊಬ್ಬರು ಜನರಿಗೆ ಇದನ್ನು ತಲುಪಿಸಿ ಅದು ಲೋಕ ಅದಾಲತ್ನ ಪ್ರಯೋಜನ ಅವರಿಗೆ ತಿಳಿಸ್ಕೊಡ್ಬೇಕಂತೇಳಿ ಒಂದೆರಡು ಮಾತು ಕೇಳ್ತೀನಿ. ಲೋಕ ಅದಾಲತಲ್ಲಿ ಎಲ್ಲ ಸಿವಿಲ್ ವ್ಯಾಜ್ಯಗಳನ್ನು
ಈಗ ಮೊದಲಂದ್ರೆ ಇವು ಆಸ್ತಿ ಪ್ರಕರಣಗಳು ಬರ್ತವೆ. ಆಸ್ತಿ ಪ್ರಕರಣದೊಳಗೆ ಏನಾಗ್ತದೆ, ಈಗ ಭಾಗ ಕೇಳಿ ಹಾಕ್ತದೆ. ಅಕ್ಕ ತಂಗಿಯರ ಮಧ್ಯೆ, ಅಕ್ಕ ಇವೇನಂದ್ರೆ ಅಣ್ಣ ತಮ್ಮರ ಮಧ್ಯೆ ಸಣ್ಣ ಸಣ್ಣ ಏನೋ ಪುಟ್ಟ ಕತ್ತಿರ್ತಾವ ಅವು. ಅಂಥವನ್ನ ನಾವು ಸ್ವಲ್ಪ ಅವ್ರಿಗೆ ಹೇಳಿ ಮೋಟಿವೇಟ್ ಮಾಡಿದರೆ ಅವು ಸೆಟ್ಲ್ಮೆಂಟ್ ಆಗ್ತವೆ. ಇದು ಭಾಗದ ಕೇಸ್, ಆಸ್ತಿ ಕೇಸು. ಆಮೇಲೆ ಇದು ಯಾವುದು ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಇಲ್ಲಿ ಸಿಕ್ಕಾಪಟ್ಟೆ ಇದೆ. ಅಂದರೆ ನಿರ್ದಿಷ್ಟ ಪರಿಹಾರ ಕೊಡಿ, ಈಗ ಅಗ್ರಿಮೆಂಟ್ ಬರೆಸ್ಕೊಡ್ತಾರಲ್ಲ, ತಮಗೆಲ್ಲ ಗೊತ್ತಿರ್ಬೋದು ಅಗ್ರಿಮೆಂಟದ್ದು. ಅದು ಸಾಕಷ್ಟು ಪ್ರಕರಣಗಳದಾವೆ. ಅವೆಲ್ಲ ಸ್ವಲ್ಪ ಮನಿ ಟ್ರಾನ್ಸಾಕ್ಷನ್ಸ್ ಇರ್ತಾವೆ. ಅದು ಬಿಹೈಂಡ್ ಏನಂದರೆ ಈಗ 10 ಲಕ್ಷ 15 ಲಕ್ಷ ಲೋನ್ ಕೊಟ್ಟಿರ್ತಾರೆ, ಆಮೇಲೆ ಸೂಟ್ ಹಾಕಿರ್ತಾರೆ. ಅದು ಅಮಿಕೇಬಲ್ ದುಡ್ಡಿಗೆ ಸೆಟ್ಲ್ ಆಗುವಂಗಿದ್ರೆ ದುಡ್ಡು ತೊಗೊಂಡು ಕೊಟ್ಟು ಅದನ್ನು ಬಡ್ಡಿ ಗಿಡ್ಡಿ ಸ್ವಲ್ಪ ಹೆಚ್ಚು ಕಡಿಮೆ ಮಾತಾಡಿ ಸೆಟ್ಲ್ಮೆಂಟ್ ಮಾಡ್ಬೋದು. ಅಂಥವನ್ನ ಸ್ವಲ್ಪ ಮಾಡಿದರೆ ಅನುಕೂಲ ಆಗ್ತದೆ. ಈ ಆಮೇಲೆ ಎನ್ ಆ್ಯಕ್ಟ್ ಪ್ರಕರಣ, ಅದು ಎನ್ ಆ್ಯಕ್ಟ್ ಪ್ರಕರಣದಲ್ಲಿನೂ ಸ್ವಲ್ಪ ಅವರು ಹೆಚ್ಚು ಎರಡು ಕಡೆ ಪಕ್ಷಗಾರ ನಮ್ಮ ಇದು ಪೆಂಡಿಂಗ್ ಪ್ರಕರಣದಲ್ಲಿ ಇದ್ದರೆ ಚೆಕ್ ಬೌನ್ಸ್ ಪ್ರಕರಣ ಅವನು ಸ್ವಲ್ಪ.
ಚೆಕ್ ಬೌನ್ಸ್ ಅಂತಾರಲ್ಲ,
ಆಮೇಲೆ ವೈವಾಹಿಕ ಪ್ರಕರಣದಲ್ಲಿ ಅವು ಇಬ್ಬರು ಒಂದೇ ಕಡೆ ಸೇರಿಬಿಟ್ರೆ, ಇಬ್ಬರು ರಿಯೂನಿಯನ್ ಆದರೆ ಅದೊಂದು ಆ ಥರದ ಪ್ರಕರಣಗಳು.
Motor
plus motor vehicle ಕೇಸಸ್ಸಲ್ಲಿ ಏನಾಗಿದೆ ಅಂದರೆ, ಒಂದು ಸುಪ್ರೀಂ ಕೋರ್ಟ್ ತೀರ್ಪು ಪ್ರಕಾರ ಗೌಹರ್ ಮೊಹಮ್ಮದ್ ಅಂತ ಕೇಸ್ ಇದೆ. ಆ ಕೇಸ್ ಪ್ರಕಾರ ಪ್ರತಿಯೊಂದು ಆಕ್ಸಿಡೆಂಟ್ ಆದರೂ ಅದನ್ನು ಏನು ಆಕ್ಸಿಡೆಂಟ್ ಈ ಎಲ್ಲ ಕೇಸಲ್ಲಿ ಪೊಲೀಸ್ ಸ್ಟೇಷನಲ್ಲಿ FIR ಆದಮೇಲೆ ನೀವು ಕೋರ್ಟಿಗೆ FIR ಬರ್ತದಲ್ಲ, ಆದರೆ ಇಲ್ಲಿ ಆಕ್ಸಿಡೆಂಟ್ ಆದ ಕೂಡಲೇ FIR ಅಂತ ಬರ್ತದೆ. ಈಗ ಮೋಟ್ರ ವಾಹನ ಅಧಿನಿಯಮ ತಿದ್ದುಪಡಿಯಾಗಿ ಅದು FIR ಥರನೇ FAR ಅಂತ ಬರ್ತದೆ.
FAR.
ಫಸ್ಟ್ ಆಕ್ಸಿಡೆಂಟ್ ರಿಪೋರ್ಟ್ ಅಂತ ಹೇಳಿ, ಫಸ್ಟ್ Accident report ಅಂತ ಹೇಳಿ FIR ಈ 48 ಗಂಟೆ ಒಳಗೆ ಕೋರ್ಟಿಗೆ ಬರೋದು, ಅಂದ್ರೆ ನಮ್ಮ ಕೋರ್ಟಿಗೆ ಬರೋದು, ನಮ್ಮ ಸೀನಿಯರ್ ಡಿವಿಷನ್ ಕೋರ್ಟ್ಗೆ.
First accident report. FAR.
ಸೊ ಅವರು MEC case ಮಾಡುವಂಥದ್ದೇ ಇಲ್ಲ. ಈ AR miscellaneous ಅಂತ ನಾವು ರಿಜಿಸ್ಟರ್ ಮಾಡ್ತೀವಿ. ಸೊ ಅದ್ರ ಮುಖಾಂತರ ನಾವು ರಾಜಿ ಮಾಡ್ಕೊಂಡ್ಬಿಡ್ಬೋದು. ಈಗ ನಿಮ್ಗೆ ಅಲ್ಲೆಲ್ಲೇ ಕಾಂಪ್ರಮೈಸ್ ಆಗೋ ಪ್ರಶ್ನೆ ಇಲ್ಲ. ಯಾವ FIR
ಅಂದರೆ ಮೊದಲು ಮೋಟರ್ ವೆಹಿಕಲ್ಸ್ ಆ್ಯಕ್ಟ್ ಪ್ರಕಾರ ಟ್ರಯಲ್ ನಡೆದು ಪರಿಹಾರ ಕೋರಿ ಹೆಚ್ಚುವರಿ.
ಹಾಂ ಅದೈತಲ್ಲ, ಈಗ ಇದರಲ್ಲಿನೇ ಬಂದ್ಬಿಟ್ಟಿದೆ, ಡೈರೆಕ್ಟ್ ಕೇಸೇ ಆಗ್ಬಿಡ್ತದ ಅದು.
ಹಾಂ, FAR
AR FIR ಅಂತ ಬರ್ತದ. AR miscellaneous ಅಂತ ನಮ್ಮ ಕೋರ್ಟಲ್ಲಿ ರಿಜಿಸ್ಟರ್ ಆಗಿ ನಾವು ನೋಟಿಸ್ ಮಾಡ್ತೀವಿ ಪಾರ್ಟೀಸಿಗೆ. ಅಲ್ಲಿ ನೋಟಿಸ್ ಹೋದ ಕೂಡಲೇ ನಾವು ಅವರು ಬಂದು ನಾವು ರಾಜಿ ಮಾಡ್ಕೊಂತಾನೆ ಅಂತಂದ್ರೆ ಅಲ್ಲಿ ರಾಜಿ ಆಗಿಬಿಡ್ತದೆ.
ಅಂದರೆ ದೀರ್ಘಾವಧಿ ಇಲ್ಲೀಗ.
ಇಲ್ಲ ಇಲ್ಲ,
ಹೌದು
ಅಲ್ಲೇ ಸ್ಪಾಟಲ್ಲೇ ಹೋಗೋದು.
ಬೇಗ ಬೇಗನೆ ಮುಗಿತದೆ ಅದು. ಗೌಹರ್ ಮೊಹಮ್ಮದ್ ಕೇಸ್ ಪ್ರಕಾರ AR miscellaneous ಅವು ಮ್ಯಾಕ್ಸಿಮಮ್ ಮಾಡ್ಬೋದು ಅವನ್ನ. ಆಮೇಲೆ ಈ ವೈವಾಹಿಕ ಪ್ರಕರಣಗಳ ಅಲ್ಲಿ ಇನ್ನೊಂದು ಇವು ಜೀವನಾಂಶ ಪ್ರಕರಣಗಳಲ್ಲಿ, ಅವನ್ನ ಜೀವನಾಂಶ ಪ್ರಕರಣಗಳಲ್ಲಿ ಅದೇನು ಮತ್ತು ಅವರಿಬ್ಬರು ಕೂಡಿದ್ರೆ ವೆಲ್ ಆ್ಯಂಡ್ ಗುಡ್, ಮತ್ತು ಅವ್ರು ಬಿಡುಗಡೆ ಆಗ್ತಾನೆ, ನಾವು ಬೇರೆ ಬೇರೆ ಇರ್ತೇವೆ ಅಂತಂದಾಗ ಅವ್ರ ಮಕ್ಕಳದು ಜೀವನದ ನೋಡ್ಬೇಕಾಗ್ತದೆ. ಅದು ಒನ್ ಟೈಮ್ ಏನಾದರೂ ಕೊಟ್ಟು ಸೆಟ್ಲ್ಮೆಂಟ್ ಮಾಡ್ಕೊಂಡ್ರೆ ಅಂಥವು ಪ್ರಕರಣಗಳು ಬೇಗ ಮುಗಿತವೆ. ಇನ್ನು ಅಮಲ್ ಜಾರಿ ಪ್ರಕರಣಗಳ ಸಾಹೇಬ್ರ ಕೋರ್ಟಲ್ಲಿ ಒಂದಿಷ್ಟು ಇದಾವೆ, ಅವೊಂದಿಷ್ಟು ಸ್ವಲ್ಪ ಹೇಳಿಬಿಟ್ರೆ ಅದು ಅನುಕೂಲ. ಅಮಲ್ ಜಾರಿ ಪ್ರಕರಣಗಳು ದುಡ್ಡು ಅದು ವಸೂಲಾತಿನೇ ಪ್ರಕರಣ, ಅದಕ್ಕೆ ಸಂಬಂಧಪಟ್ಟದ್ದು. ಸೊ ಓವರಾಲ್ ಇರೋ ಪ್ರಕರಣಗಳನ್ನು ಮಾಡಿಕೊಟ್ರೆ ನಮ್ಗೆಲ್ಲರಿಗೂ ಅನುಕೂಲ ಆಗ್ತದೆ. ಜನರಿಗೆ ಇದರಿಂದ ಅವ್ರಿಗೆ ಇಲ್ಲೇ ತೀರ್ಪು ಸಿಕ್ಬಿಡ್ತದಂತ ಸೆಟ್ಲ್ಮೆಂಟ್ ಮಾಡ್ಕೊಂಡ್ಬಿಟ್ರೆ ಮತ್ತೆ ಮತ್ತೆ Appeal ಆಗೋ ಮೇಲ್ಮನವಿ ಮತ್ತೊಂದು ಮಗದೊಂದು ಕೋರ್ಟ್ ಹೋಗೋದು, ಆಮೇಲೆ ಎಕ್ಸ್ಪೆಂಡಿಚರ್ ಎಲ್ಲ ಕಡಿಮೆ.
Immediate.
ಸೊ ಈ ರೀತಿಯಿಂದ ಅವ್ರಿಗೆ ಒಳ್ಳೇದಾಗ್ತದೆ ಅಂತ.
ಯಾವುದೇ ಅಪೀಲ್ ಬರಲ್ಲ ಅದು. ಈಗ ನಾವು
ಸರ್, ವಕೀಲರ ಸಂಘದ ಎಷ್ಟು ಸಹಭಾಗಿತ್ವ ಇದೆ ಸರ್ ನಮಗೆ ಇದು?
ಇಲ್ಲ, ಮಾಡ್ತಾರೆ ಅವರು ಮ್ಯಾಕ್ಸಿಮಮ್ ಮಾಡ್ತಾರೆ. ಒಳ್ಳೆ ಕೋಆಪ್ರೇಷನ್ ಇದೆ ಅವ್ರದ್ದು. ಅದೇ ಅವ್ರಿಗೂ ಅಂದರೆ ಈಗ ಯಾವುದು ಈ MEC case ಮಾಡ್ತಾರೆ, NI ಆ್ಯಕ್ಟಲ್ಲಿ ಸ್ವಲ್ಪ ಮಾಡ್ತಾರೆ, ಪಾರ್ಟಿಷನ್ ಸೂಟ್ಸಲ್ಲಿ ಮಾಡಿಸ್ಬೇಕು ಅವ್ರು ಇನ್ನೂ ಸ್ವಲ್ಪ.
ಈ ಅಕ್ರಮ ಮರಳು ದಂಡ ಕಟ್ಟುವ ವಿಚಾರ ಅದನ್ನು ರಾಜಿ ಆಗ್ತದೆ ಸರ್ ಇಲ್ಲಿ?
ಅಕ್ರಮ ಮರಳು ದಂಡದಲ್ಲಿ ಏನಾಗ್ತದಂದ್ರೆ ಅದು ಏನಾಗಿದೆ ಅಂದ್ರೆ ಅದರಲ್ಲಿ MMRD case ಹಾಕಿದ್ದಾರೆ.
ಅಂದರೆ ದಂಡ ಕಟ್ಟುವ ಮುಖಾಂತರ
MMRD ಪ್ರಕರಣಗಳು ಇರ್ತಾವಲ್ಲ ಅವು, ಅದರಲ್ಲಿ ಸರ್ಕಾರ ರಾಜಿ ಮಾಡ್ಕೊಳ್ಳೋದು ರೇರ್ ಅದು. ಅದಕ್ಕೆ ಅದು ಜಿಲ್ಲಾ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದು ಒಬ್ಬರು ಯಾರು ಅಧಿಕಾರಿ ನೇಮಕ ಆಗಿ ಅವರು ದಂಡ ತಗೊಂಡು ನಮ್ಗೆ ಕಾಂಪ್ರಮೈಸ್ ಮಾಡಿಕೊಟ್ರೆ ಅದು ಅನುಕೂಲ ಆಗ್ತದೆ.
Task force committee ಸರ್ಕಾರ ಮಾಡಬೇಕು.
ಅದು ಸರ್ಕಾರದವ್ರು ಮಾಡಬೇಕದು. ಅದು ಬಿಟ್ಟರೆ ನಾವು ಇಲ್ಲಿ ನಮ್ಮ ಲೆವೆಲಲ್ಲಿ ಅದು ಏನು ಮಾಡೋಕ್ಕೆ ಕಾಂಪ್ರಮೈಸ್ ಇಲ್ಲ. ದಂಡ ಹಾಕ್ಬೋದು, ಅದು ಕೋರ್ಟ್ನಲ್ಲಿ ಮಾಡಬೇಕಾಗ್ತದೆ, ಈ ಇದರಲ್ಲಿ ಬರೋದು ಬರಲ್ಲ.
ಈ ಅದಾಲತ್ನಲ್ಲಿ ಬರಲ್ಲ.
ಅದೇ ಗೌರ್ಮೆಂಟ್ ಇರೋದ್ರಿಂದ ರಾಜಿ ಹಾಕಿಲ್ಲ.
ಹಾಂ, ಅದು ಸರ್ಕಾರದವ್ರು ಬಂದು ರಾಜಿ ಮಾಡ್ಕೊಂಡ್ಬಿಟ್ರೆ ಒಳ್ಳೇದಾಗ್ತದೆ.
ಈಗ ಎಲೆಕ್ಟ್ರಿಸಿಟಿ ಆ್ಯಕ್ಟಲ್ಲಿ ರಾಜಿ ಆಗುತ್ತೆ. ಎಲೆಕ್ಟ್ರಿಸಿಟಿ ಆ್ಯಕ್ಟಲ್ಲಿ ಅದರಲ್ಲಿ ದಂಡ ಕಟ್ಕೊಂಡು ಅದು ಪ್ರಕರಣಗಳು ರಾಜಿ ಆಗ್ತದೆ, KEB ಸಂಬಂಧಪಟ್ಟ.
ಹಾಂ, KEB ಸಂಬಂಧಪಟ್ಟದ್ದು.
ಆಮೇಲೆ ಈ ಮೋಟ್ರ್ ವೆಹಿಕಲ್ ಪ್ರಕರಣ ಇವೆಲ್ಲ ಬೇರೆ ಬೇರೆ ಎಲ್ಲ ಏನೇನಿದೆ ಅವೆಲ್ಲ ದಂಡ ಕಟ್ಕೊಂಡು ಹೋಗಿ, ಈ ಡ್ರಿಂಕ್ ಆ್ಯಂಡ್ ಡ್ರೈವ್ ಬರ್ತದಲ್ಲ ಅಂಥವೆಲ್ಲ ನಾವು ದಂಡ ಕಟ್ಟಿಸ್ತೀವಿ. ಸಾಹೇಬರು ಕೂಡ ಎಲ್ಲ ದಂಡ ಹಾಕ್ತಾರ, ಅವು ನೋಡ್ಕೊಂಡು ಬಗೆಹರಿಸಿ ಡ್ರಿಂಕ್ ಆ್ಯಂಡ್ ಡ್ರೈವ್. ಆಮೇಲೆ 27 ಇದು ನಿರ್ಲಕ್ಷ್ಯದಿಂದ ವಾಹನ ಚಾಲನೆ, ಆಕ್ಸಿಡೆಂಟ್ ಮಾಡಿರ್ತಾರೆ. ಮೋಟ್ರ್ ವೆಹಿಕಲ್ ಕೇಸು ಬೇರೆ, ಅವು ಒಂದು ಸ್ವಲ್ಪ ದಂಡ ಕಟ್ಟುವಂತಿರ್ತಾವೆ, ಅಂಥವು ಕಟ್ಟಿ ಅಂಥವು ಕ್ಲೋಸ್ ಮಾಡ್ಕೋಬೇಕು.
ಈಗ 2500 ಕೇಸು ನಾವು ತಗೊಂಡಿವಿ ಅಂತ ಹೇಳಿದ್ರಲ್ಲ, ಹೆಚ್ಚಿನ ಪ್ರಮಾಣದಲ್ಲಿ ಯಾವ ಕೇಸ್ ಇದಾವೆ ಸರ್ ಅದ್ರೊಳಗೆ?
ಹೌದು, ಗುರಿ ಇದೆ ನಮ್ದು. ಅದ್ರೊಳಗೆ ಇದೆ ಮಸ್ಟ್ ಮೇಜರ್ ಅಂದರೆ ಈ ಫಸ್ಟ್ ಜನನದ ಕೇಸು, ಬರ್ತ್ ಪಿಟಿಷನ್ಸ್ ಇರ್ತವೆ ಜನನ.
ಹಾಂ ಹಾಂ
ಅದಾದ್ಮೇಲೆ ಪೆಟಿ ನೇಚರ್ ಬರ್ತಾವೆ, ಈ ದಂಡ ಹಾಕು ಬರ್ತಾವೆ ಪೆಟಿ ನೇಚರ್ ಅದ.
ಹ್ಞೂ.
ಆಮೇಲೆ MBC case ಹೇಳಿದ್ರು.